ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುರಾಜ್ ಸನಿಲ್ ಮಾತಾಡ್ತಾ ಇದ್ದೀನಿ. ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ. ಇವತ್ತೊಂದು ಹೊಸ ವಿಚಾರವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನೋಡ್ತಾ ಇದ್ದೀರಿ ನೀವು, ಒಂದು ಹೆಬ್ಬಾವನ್ನು ನೋಡ್ತಾ ಇದ್ದೀರಿ. ಇದೊಂದು ದೈವಸ್ಥಾನದೊಳಗೆ ಬಂದು ಕೂತ್ಕೊಂಡಿದೆ. ನಾನು ಸಾಕಷ್ಟು ಕಡೆಗಳಲ್ಲಿ ನೋಡಿದ್ದೇನೆ, ಹಳೆಯ ದೈವಸ್ಥಾನಗಳಲ್ಲಿ ಹೆಬ್ಬಾವುಗಳು ವಾಸ ಮಾಡೋದು, ಬೇರೆ ಬೇರೆ ಹಾವುಗಳು ವಾಸ ಮಾಡೋದು, ಪೊರೆ ಕಳಚು ಇದೆಲ್ಲ ಪ್ರಕ್ರಿಯೆ ನಡೀತಾ ಇರೋದನ್ನು ನಾನು ಕಂಡಿದ್ದೀನಿ. ಆದರೆ ಇಲ್ಲಿ ಏನಂದರೆ, ಇದು ಹೊಸ ದೈವಸ್ಥಾನ, ಒಳಗೆ ಯಾವುದೇ ಕಸ ಕಡ್ಡಿಗಳ ಶೇಖರಣೆಗಳ ಇಲ್ಲ, ಬಹಳ ಶುದ್ಧವಾಗಿ ಇಟ್ಟುಕೊಂಡಿದ್ದಾರೆ. ನೀವು ಕಾಣ್ತಾ ಇರ್ಬೋದು, ಎರಡು ದೈವಗಳ ಬಿಂಬಗಳು ಕೂಡ ಅಲ್ಲಿ ಕಾಣ್ತಾ ಇದೆ ನೋಡಿ. ಏನಂದರೆ, ಈ ಹೆಬ್ಬಾವು ಒಳಗೆ ಯಾಕೆ ಬಂದಿದೆ ಅಂದರೆ, ಇಲಿ ಹೆಗ್ಗಣಗಳನ್ನು ಹುಡ್ಕೊಂಡು ಬಂದದ್ದಲ್ಲ, ಬದಲಿಗೆ ಪೊರೆ ಕಳಚಲಿಕ್ಕೆ ಕೂತ್ಕೊಳ್ಳುವಂಥ ಜಾಗವನ್ನು ಆಯ್ಕೆ ಮಾಡಿ ಇಲ್ಲಿಗೆ ಬಂದುಬಿಟ್ಟಿದೆ. ಎಲ್ಲ ಹಾವುಗಳು ಜೀವನ ಪರ್ಯಂತ ಪೊರೆಯನ್ನು ಕಳಚ್ತವೆ ಅನ್ನೋದು ನಿಮ್ಗೆ ಗೊತ್ತಿದೆ. ಸಣ್ಣ ಹಾವುಗಳು, ಹುಟ್ಟಿದ ಸಣ್ಣ ಹಾವುಗಳು ವರ್ಷಕ್ಕೆ 8-10 ಬಾರಿ ಪೊರೆಯನ್ನು ಕಳಚಿದರೆ, ದೊಡ್ಡ ಹಾವುಗಳು ಬೆಳೀತಾ ಬೆಳೀತಾ ಸುಮಾರು 5ರಿಂದ 6 ಬಾರಿ ಪೊರೆಯನ್ನು ಕಳಚುವುದನ್ನು ನಾನು ಕಂಡಿದ್ದೀನಿ. ಪೊರೆ ಕಳಚುವ ಪ್ರಕ್ರಿಯೆಯ ಅರ್ಥ ಏನು ಅಂದರೆ, ಹಾವುಗಳು ಹುಟ್ಟಿ ಸಾಯುವವರೆಗೆ ಬೆಳೀತಾ ಇರುವಂಥ ಜೀವಿಗಳು, ಶರೀರ ಬೆಳೀತಾ ಇರ್ತದೆ, ಅವುಗಳು ಉದ್ದ ಆಗ್ತಾ ಇರ್ತವೆ. ಆ ಕಾರಣಕ್ಕೆ ಚರ್ಮದ ಮೇಲಿನ ಪೊರೆ ಅವುಗಳಿಗೆ ಚಿಕ್ಕದಾಗ್ತಾ ಬರ್ತದೆ. ಆ ಕಾರಣಕ್ಕೆ ಪೊರೆಯನ್ನು ಕಳೀತವೆ, ಒಂದು ಕಾರಣ. ಎರಡನೇ ಕಾರಣ, ಶತ್ರು ಜೀವಿಗಳ ಜೊತೆ ಹೋರಾಟ ಮಾಡಿದಾಗ ಶರೀರಕ್ಕೆ ಹಾನಿಯಾದರೆ, ಆಹಾರದ ಜೀವಿಗಳ ಜೊತೆ ಹೋರಾಟ ಮಾಡಿದಾಗ, ಬೇಟೆಯಾಡುವಾಗ ಆವಾಗ ಚರ್ಮಕ್ಕೆ ಏನಾದರೂ ಚರ್ಮದ ಮೇಲಿನ ಪೊರೆಗೆ ತೊಂದರೆ ಆದರೂ ಕೂಡ ಪೊರೆಯನ್ನು ಕಳಚ್ಕೊಳ್ತವೆ. ಇನ್ನೊಂದು ಕಾರಣ, ಅತಿಯಾದ ಉಷ್ಣಾಂಶ ಏರುಪೇರಾದಾಗ, ತೀರ ಚಳಿಯಾದಾಗ ಕೂಡ ಹಾವುಗಳು ಪೊರೆಯನ್ನು ಕಳಚ್ಕೊಳ್ತವೆ. ಆ ಪ್ರಕ್ರಿಯೆಗೆ ಅವುಗಳು ಏನು ಮಾಡ್ತಾವಂದರೆ, ಪೊರೆ ಕಳಚಲಿಕ್ಕೆ ತಯಾರಾಗುವ ಒಂದು 2-3 ದಿನದ ಮೊದಲು ಸೂಕ್ತ ಜಾಗವನ್ನು ಅರಸ್ತವೆ. ಯಾಕಂದರೆ ಪೊರೆ ಕಳಚಲಿಕ್ಕೆ ಬೇಕಾದರೆ ಸುಮಾರು ಅವುಗಳ ಪೊರೆ ಕಳಚಬೇಕಾದ್ರೆ ಸುಮಾರು 8-10 ದಿನಗಳ ಸಮಯ ಬೇಕಾಗ್ತದೆ. ಅಷ್ಟೂ ಸಮಯ ಒಂದೇ ಕಡೆ ಕೂತ್ಕೊಂಡು ಆಹಾರ ನೀರು ಬಿಟ್ಟು ಅವುಗಳು ಪೊರೆಗೆ ಕೂತ್ಕೊಳ್ತವೆ, ಪೊರೆ ಕಳಚಲಿಕ್ಕೆ ಕೂತ್ಕೊಳ್ತವೆ, ಮತ್ತು ಏಳೋದಿಲ್ಲ ಪಕ್ಕನೆ. ಕಾರಣ, ಅವುಗಳಿಗೆ ಕಣ್ಣು ಸರಿಯಾಗಿ ಕಾಣುವುದಿಲ್ಲ, ಕಣ್ಣಿನ ಮೇಲೆ ಕೂಡ ಪೊರೆ ಬರ್ತದೆ, ನಾಲಿಗೆಯ ವಾಸನೆಯನ್ನು ಗ್ರಹಿಸಲಿಕ್ಕೂ ಆಗೋದಿಲ್ಲ, ನಾಲಿಗೆಗೂ ಪೊರೆ ಬಂದುಬಿಡ್ತದೆ. ಹಾಗಾಗಿ 10 ದಿನ ಸೂಕ್ತವಾದ ಜಾಗ ಅವುಗಳಿಗೆ ಬೇಕು. ಅಂದರೆ ಶತ್ರುಗಳ ತೊಂದರೆ ಕಾಟ ಇಲ್ಲದಿರುವಂಥ ಜಾಗವನ್ನು ಆಯ್ಕೆ ಮಾಡ್ಕೊಂಡು ಕೂತ್ಕೊಳ್ಬೇಕು. ಈ ಹೆಬ್ಬಾವು ಕೂಡ ಏನು ಮಾಡಿದೆ ಅಂದರೆ, ಈ ಮನೆಯ ವಟಾರದ ಪರಿಸರದಲ್ಲಿ ಸುಮಾರು 4-5 ದಿನದಿಂದ ಸುತ್ತಾಡ್ತಾ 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 ಈ ದೈವಸ್ಥಾನವನ್ನು ಆಯ್ಕೆ ಮಾಡಿದೆ. ಈ ದೈವಸ್ಥಾನ ಎಲ್ಲಿದೆ ಅಂದರೆ, ಸಂಬಂಧಪಟ್ಟವರ ಮನೆಯ ಅಂಗಳದಲ್ಲೇ ದೈವಸ್ಥಾನ ಇದೆ, ತೀರಾ ಓಪನಲ್ಲಿದೆ. ಆದರೂ 3-4 ದಿನ ಬಹಳ ಜಾಗೃತೆಯಾಗಿ ಆ ಜಾಗವನ್ನು ಪರೀಕ್ಷಿಸಿ ಇದು ಸೂಕ್ತ ಜಾಗ ಅಂತ ಎಣಿಸಿದ ನಂತರ ಕಿಂಡಿಯ ಮೂಲಕ ಒಳಗೆ ಹೋಗಿದೆ. ಕಿಂಡಿಯ ಮೂಲಕ ಒಳಗೆ ಹೋಗ್ತಾ ಇರುವಾಗ ಅದರ ದುರಾದೃಷ್ಟಕ್ಕೆ ಜನರ ಕಣ್ಣಿಗೆ ಬಿದ್ದಿದೆ, ಮನೆ ಮಂದಿಯ ಕಣ್ಣಿಗೆ ಬಿದ್ದಿದೆ. ಬಿದ್ದು ಕೂಡಲೇ ಅವರು ನನಗೆ ಕಾಲ್ ಮಾಡಿದ್ದಾರೆ.
ಇದರಲ್ಲಿ ತಿಳಿಬೇಕಾದಂಥ ವಿಷಯ ಏನು ಅಂದರೆ, ಪ್ರಕೃತಿಯಲ್ಲಿ ಎಲ್ಲ ಜೀವಿಗಳಿಗೂ ಬದುಕಬೇಕಾದಂಥ ಒಂದು ಉತ್ತಮವಾದ ಬುದ್ಧಿಮಟ್ಟ ಎಲ್ಲ ಜೀವಿಗಳಲ್ಲೂ ಕಾಣ್ಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಅಷ್ಟು ಜನರ ನಡುವೆ ಇದ್ದರೂ ಕೂಡ ಆ ಮನೆಯ ಒಳಗೆ, ಅಂದರೆ ದೈವಸ್ಥಾನದ ಒಳಗೆ ನಿರಂತರ ಯಾರ ಸಂಚಾರನೂ ಇಲ್ಲ 4-5 ದಿನದಿಂದ ಅನ್ನೋದನ್ನು ಗಮನಿಸಿ ಪರೀಕ್ಷೆ ಮಾಡಿ ಖಚಿತಪಡಿಸಿಕೊಂಡ ನಂತರ ಈ ಹೆಬ್ಬಾವು ಆ ಜಾಗಕ್ಕೆ ಒಳಗೆ ಹೋಗಿದೆ. ಹಾಗಾಗಿ ನಾವು ಆಲೋಚನೆ ಮಾಡಬೇಕಾದ ಏನಂದರೆ, ಪ್ರಕೃತಿಯಲ್ಲಿ ನಮ್ಮ ಸುತ್ತಮುತ್ತ ಇರುವಂಥ ಎಲ್ಲ ಜೀವರಾಶಿಗಳು ಕೂಡ ಬಹಳ ಸೂಕ್ಷ್ಮವಾಗಿ ಮತ್ತು ಪ್ರಕೃತಿ ಪೂರಕವಾಗಿ ಬದುಕ್ತಾ ಇವೆ ಅನ್ನೋದು ಈ ಒಂದು ನಿದರ್ಶನದಲ್ಲಿ ನಮಗೆ ತಿಳಿಲಿಕ್ಕೆ ಸಾಧ್ಯ ಇದೆ. ಈ ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕಂತ ಅನಿಸ್ತು, ಮಾಡಿಕೊಂಡೆ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.